ಸ್ನೇಹಿತರೆ, ಭಾಷಣ ಹಾಗೂ ವಿವಾದಗಳಿಂದ ಸದ್ದು ಮಾಡಿದ ಚೈತ್ರ ಕುಂದಾಪುರ ಇದೀಗ ಬಿಗ್ ಬಾಸ್ ಮನೆಯಲ್ಲೂ ಸಖತ್ ಸದ್ದು ಮಾಡ್ತಿದ್ದಾರೆ. ಮೊದಲ ದಿನವೇ ರೂಲ್ಸ್ ಬ್ರೇಕ್ ಜೊತೆಗೆ ಸ್ಪರ್ಧಿಗಳ ಜೊತೆ ಕಿರಿಕ್ ಮಾಡಿಕೊಂಡಿದ್ದಾರೆ. ಜೋರಾದ ಧ್ವನಿಯಲ್ಲಿ ಕಿರ್ಚಾಡುತ್ತಾ ಜಗಳ ಶುರು ಮಾಡಿ ಎಲ್ಲರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಇತ್ತ ಜಗದೀಶ್ ಕೂಡ ರೂಲ್ಸ್ ಬ್ರೇಕ್ ಮಾಡಿದ ತಪ್ಪಿಗೆ ಸ್ವರ್ಗ ನಿವಾಸಿಗಳು ಶಿಕ್ಷೆ ಅನುಭವಿಸುವಂತೆ ಆಗಿದೆ. ನರಕ ನಿವಾಸಿಗಳು ಬಿಸಿ ನೀರು ಕೇಳಿದಾಗ ನೀರು ಕೊಟ್ಟು ಜಗದೀಶ್ ರೂಲ್ಸ್ ಬ್ರೇಕ್ ಮಾಡಿದ್ರು. ನೀರು ತಾನೇ ಕೇಳಿದ್ದು, ಕೊಡೋಣ ಬಿಡಿ ಎಂದು ಜಗದೀಶ್ ಹೇಳಿದ್ರು. ನೀರನ್ನ ಕೊಟ್ಟು ಸ್ವರ್ಗ ನಿವಾಸಿಗಳ ಕೆಂಗಣ್ಣಿಗೆ ಗುರಿಯಾಗಿದ್ರು. ಬಳಿಕ ರೂಲ್ಸ್ ಬ್ರೇಕ್ ಮಾಡಿದ ತಪ್ಪಿಗೆ ಸ್ವರ್ಗ ನಿವಾಸಿಗಳು ಲಕ್ಸುರಿ ಬಜೆಟ್ ಕಳೆದುಕೊಂಡಿದ್ದಾರೆ. ಹೌದು, ಕುಡಿಯುವ ನೀರಿನ ನಿಯಮ ಉಲ್ಲಂಘನೆಯನ್ನ ಬಿಗ್ ಬಾಸ್ ಗಮನಿಸಿದ್ದು, ಕಾಫಿ ತುಂಬಾ ಸೇರಿದಂತೆ ಕೆಲ ವಸ್ತುಗಳನ್ನ ಸ್ವರ್ಗ ನಿವಾಸಿಗಳು ವಾಪಸ್ ಕೊಟ್ಟಿದ್ದು, ಜೊತೆಗೆ ಜಗದೀಶ್ಗೂ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಬಳಿಕ ಜಗದೀಶ್ ನನ್ನ ಕಡೆಯಿಂದ ತಪ್ಪಾಯಿತು, ಕ್ಷಮಿಸಿ ಎಂದು ಕೇಳಿಕೊಂಡಿದ್ದಾರೆ. ಸ್ವರ್ಗದಲ್ಲಿ ಕೆಲಸ ಮಾಡುವ ವಿಚಾರಕ್ಕೆ ಖ್ಯಾತೆ ತೆಗೆದ ಚೈತ್ರ ಕುಂದಾಪುರ ತೊಳೆಯಲು ಕೊಟ್ಟ ಹಣ್ಣನ್ನ ಕಿತ್ತುಕೊಂಡು ತಿಂದು ರಂಪಾಟ ಮಾಡಿದ್ರು. ಇದು ಸ್ವರ್ಗವಾಸಿಗಳ ಕೋಪಕ್ಕೆ ಕಾರಣವಾಗಿದೆ. ನೀರಿನ ವಿಚಾರಕ್ಕೂ ಕಿತ್ತಾಟ ನಡೆದಿತ್ತು. ಜಗಳದಲ್ಲಿ ಕಿರುಚುತ್ತಾ ಮಾತನಾಡಿದ ಚೈತ್ರ ಇದೀಗ ದೊಡ್ಮನೆ ಸ್ಪರ್ಧಿಗಳ ಟಾರ್ಗೆಟ್ ಆಗಿದ್ದು, ಸ್ವರ್ಗದ ನಿವಾಸಿಗಳು ಈ ವಾರದ ನಾಮಿನೇಷನ್ ಶಾಕ್ ಕೊಟ್ಟಿದ್ದಾರೆ. ಸ್ವರ್ಗ ನಿವಾಸಿಗಳು ನರಕ ನಿವಾಸಿಗಳನ್ನ ನೇರವಾಗಿ ನಾಮಿನೇಟ್ ಮಾಡಲು ಬಿಗ್ ಬಾಸ್ ಸೂಚಿಸಿದ್ರು. ಬಿಗ್ ಬಾಸ್ ಸೂಚನೆಯಂತೆ ಎಲ್ಲರೂ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಕೆಲವರ ಹೆಸರು ತೆಗೆದುಕೊಂಡಿದ್ದಾರೆ. ಹೆಚ್ಚಿನ ಮಂದಿ ಚೈತ್ರ ಅವರನ್ನೇ ಹೇಳಿದ್ರು. ಐಶ್ವರ್ಯ ರೂಲ್ಸ್ ಬ್ರೇಕ್ ಮಾಡಿದ್ದಕ್ಕೆ ಚೈತ್ರ ಹೆಸರು ತೆಗೆದುಕೊಂಡ್ರು. ಹಂಸ, ಜಗದೀಶ್, ಧರ್ಮಕೀರ್ತಿರಾಜ್, ಯಮುನಾ, ಗೌತಮಿ ಹಾಗೂ ಧನರಾಜ್ ಕೂಡ ಚೈತ್ರ ಹೆಸರನ್ನೇ ಹೇಳಿದ್ರು. ಹೆಚ್ಚು ಮಂದಿ ಚೈತ್ರ ಅವರ ಹೆಸರನ್ನೇ ತೆಗೆದುಕೊಂಡ ಹಿನ್ನೆಲೆ ಚೈತ್ರ ನೇರವಾಗಿ ನಾಮಿನೇಟ್ ಆಗಿದ್ದಾರೆ. ಚೈತ್ರಾಗೆ ಜಗದೀಶ್ ಅವಶ್ಯಕತೆಗಿಂತ ಹೆಚ್ಚು ಮಾತನಾಡ್ತಾರೆ ಎಂದು ನಾಮಿನೇಟ್ ಮಾಡಿದ್ರು. ಇದಕ್ಕೆ ತಿರುಗೇಟು ಕೊಟ್ಟ ಚೈತ್ರ, ಎಲ್ಲರೂ ನನ್ನನ್ನ ಅನವಶ್ಯಕತೆಗಿಂತ ಹೆಚ್ಚು ಮಾತನಾಡ್ತಾರೆ ಅಂತಾರೆ, ಅದಕ್ಕೆಲ್ಲ ನಾನು ತಲೆ ಅದಕ್ಕೆಲ್ಲ ನಾನು ತಲೆ ಕೆಡಿಸಿಕೊಳ್ಳಲ್ಲ ಎಂದಿದ್ದಾರೆ. ನಾನು ಇಲ್ಲಿ ನಾಟಕ ಮಾಡಲು ಬಂದಿಲ್ಲ, ಭಯದಿಂದ ಮಾತನಾಡದೇ ಇರಲ್ಲ, ನಾನು ಹೀಗೆ ಇರ್ತೇನೆ ಎಂದು ಚೈತ್ರ ಕುಂದಾಪುರ ಸ್ವರ್ಗ ನಿವಾಸಿಗಳಿಗೆ ಸವಾಲ್ ಎಸೆದಿದ್ದಾರೆ. ಭಾಷಣ ಹಾಗೂ ವಿವಾದಗಳಿಂದ ಸದ್ದು ಮಾಡಿದ ಚೈತ್ರ ಕುಂದಾಪುರ ಇದೀಗ ಬಿಗ್ ಬಾಸ್ ಮನೆಯಲ್ಲೂ ಸಖತ್ ಸದ್ದು ಮಾಡ್ತಿದ್ದಾರೆ. ಮೊದಲ ದಿನವೇ ರೂಲ್ಸ್ ಬ್ರೇಕ್ ಜೊತೆಗೆ ಸ್ಪರ್ಧಿಗಳ ಜೊತೆ ಕಿರಿಕ್ ಮಾಡಿಕೊಂಡಿದ್ದಾರೆ. ಜೋರಾದ ಧ್ವನಿಯಲ್ಲಿ ಕಿರುಚುತ್ತಾ ಜಗಳ ಶುರು ಮಾಡಿ ಎಲ್ಲರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಜಗದೀಶ್ ಕೂಡ ಕೆಲವೊಮ್ಮೆ ನರಕದವರಿಗೆ ಸಪೋರ್ಟ್ ಮಾಡಿದ್ದು ಸ್ವರ್ಗ ನಿವಾಸಿಗಳಿಗೆ ಬೇಸರ ತರಿಸಿದೆ. ಜೊತೆಗೆ ರೂಲ್ಸ್ ಕೂಡ ಬ್ರೇಕ್ ಮಾಡಿದ್ದಾರೆ.